ಇದು ನಮಸ್ಕಾರ. ಇದು ಬಣಗಾರ ಬಾವಿ ಅಂತ ಇದ್ರ ಹೆಸರು ರೀ. ನಾವು ಹುಡ್ರಾಗಿದ್ದಾಗ ಊರು ಜನ ಇಲ್ಲೇ ನೀರು ತೊಗೋತಿದ್ರು. ನೀರು ಮಾತ್ರ ಏನು ಕಡಿಮೆ ಆಗ್ತಿರ್ಲಿಲ್ಲ. ಇತ್ತಿತ್ತಲಾಗಿ ಮತ್ತು ಅದು ಎಲ್ಲಿ ಜಲ್ಲಿ ಮುಚ್ಚೋದ್ರಾಗ ಸ್ವಲ್ಪ ಕಮ್ಮಿ ಆದಂಗೆ ಕಾಣ್ತದೆ. ಬಣಗಾರ ಬಾವಿ ಅಂದ್ರೆ ಅದು ಬಣಗಾರ ಬಾವಿ ಅಂದ್ರೂ ಆ ಬಟ್ಟೆ ನೇಯ್ದಂಥ ಬಟ್ಟೆಗಳಿಗೆ ಬಣ್ಣ ಹಾಕ್ಲಿಕ್ಕೆ ಇಲ್ಲಿ ವ್ಯವಸ್ಥೆ ಇತ್ತು ಅಂತ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಹಟ್ಗಾರು, ಅದು ಹಟ್ಗಾರ ತೋಟ ಅಂತ ಇದ್ರ ಹೆಸರು. ತೋಟ ಇದೆ, ಅಲ್ಲೊಂದು ಬಾವಿ ಇತ್ತು. ಇಲ್ಲೆಲ್ಲ ಅವರು ನೇಯ್ದಂಥ ಬಟ್ಟೆಗೆ ಬಣ್ಣ ಹಾಕಿ ಒಣಗಿಸೋದು ಗಿಣಗಿಸೋದು ವ್ಯವಸ್ಥೆ ಇತ್ತು. ಇಷ್ಟು.
ಪ್ರದೇಶ ಆಗಿರೋದ್ರಿಂದ ಕೆಂಡವನ್ನು
ಹಾಂ,
ಕೊಂಡಗುಳಿ ಅಂತ.
ಹಾಯುವಂಥ ಪದ್ಧತಿ ನಮ್ಮಲ್ಲಿ ಕೇಶಿರಾಜರ ಕಾಲದಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್.
ಈಗನೂ ಕೂಡ ಅದು ಮುಂದುವರ್ಸ್ಕೊಂಡೇ ಬಂದ ಸರ್.
ಮುಂದುವರ್ಸ್ಕೊಂಡು ಈಗಾಗಲೇ ನೋಡಿ ಬಂದೇವಲ್ಲ ನಾವು.
ಒಂದು ಈಗ ಮೊದಲಿನ ಕಾಲದಲ್ಲಿ ಹೋಮ ಹವನಗಳು ಮಾಡ್ಲಿಕ್ಕೆ ಒಂದು ಪಂಗಡ ಇತ್ತು. ಏನು ವಿಶ್ವಕರ್ಮ ಅಂತ ಕರಿತೀವಲ್ಲ, ಅವ್ರಿಗೆ ವಾಜಿಗರು ಅಂತ ಇನ್ನೊಂದು ಹೆಸರು ಅದ ಅವ್ರಿಗೆ.
ಹಾಂ ಹಾಂ. ವಾಜಿಗರು.
ಹಾಂ, ಆ ಮನೆತನದವರೇ ಕೇಶಿರಾಜರು ಕೂಡ.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ, ಅವ್ರ ಪರಂಪರೆ.
ಹ್ಮ್ ಹ್ಮ್.
ಆ ಕಾರಣದಿಂದ ಇಲ್ಲಿ ಹೋಮ ಹವನಗಳು ಯಥೇಚ್ಛವಾಗಿ ನಡೆದಂಥ ಕುರುಗಳು ಇವೆ.
ಹ್ಮ್
ಆ ಕುರುವಾಗಿ ಇವತ್ತಿಗೂ ಕೂಡ ಇಲ್ಲಿ ಪ್ರತಿ ಶ್ರಾವಣ ಮಾಸದಲ್ಲಿ ಉತ್ಸವ ನಡೀತದೆ. ಉತ್ಸವ ಆದ ನಂತರ ಕೊಂಡ ಹಾಯೋ ಪದ್ಧತಿ ಇವತ್ತಿದೆ. ಈ ಕೊಂಡ ಅಂದ್ರೆ ಅದೇ ಬೆಂಕಿ ಅಗ್ನಿ ಏನಿರ್ತಾರಲ್ಲ ಹಾಯ್ತಾರಲ್ಲ, ಹಾಂ, ಆ ಕಾರಣದಿಂದ ಕೊಂಡಗುಳಿ ಅಂತ ಬಂದಿರಬಹುದು.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್. ಕೆಂಡ ಹಾಯೋದನ್ನ ಕೊಂಡ ಅಥವಾ ಕೊಂಡಗುಳಿ.
ಹಾಂ, ಕೊಂಡನೂ ಅಂತಾರೆ ಅದಕ್ಕೆ.
ಕೊಂಡ.
ಇನ್ನೊಂದು ಪದ ಅದಕ್ಕೆ ಕೊಂಡ ಅಂತ ಇದೆ.
ಹೌದು ಹೌದು.
ಆ ಕೊಂಡಗುಳಿ ಆ ಥರ ಬಂದಿದೆ. ಬಹುಶಃ ಏನಪ್ಪ ಅಂದ್ರೆ ಮುಂದಿನ ಕಾಲದಲ್ಲಿ ಇದು ಈ ಊರಿಗೆ ಇದು ಕೇಶಿರಾಜರ ಜನ್ಮಸ್ಥಳನೂ ಹೌದು.
ಹ್ಮ್
ಅವರು ಒಂದು ದೊಡ್ಡ ಹುದ್ದೆಯಲ್ಲಿರೋದ್ರಿಂದ ಕೊಂಡಗುಳಿಯಲ್ಲೇ ಈ ರಾಜ್ಯಕ್ಕೆ ಇಡೀ ಕಲ್ಯಾಣದಂಥ ಪಟ್ಟಣವಿಲ್ಲ, ವಿಕ್ರಮಂತ ರಾಜ್ಯ ಇಲ್ಲ ಅಂತ ಸಾಮಾನ್ಯವಾಗಿ ಎಲ್ಲರೂ ಕೇಳಿದಂಥ ಪ್ರತೀತಿ ಇದೆ.
ಹ್ಮ್ ಹ್ಮ್ ಹ್ಮ್.
ಭೂಮಿ ಮೇಲೆ ಅಂಥ ರಾಜ್ಯ ಇತ್ತು. ಆ ರಾಜ್ಯಕ್ಕೆ ಬಟ್ಟಿ ಜವಳಿ ಆಗಿನ ಕಾಲದಲ್ಲಿ ಈ ಗಿರಣಿಗಳು ಇರಲಿಲ್ಲ.
ಹೌದು.
ಆ ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಕುಟುಂಬಗಳನ್ನು ಇಲ್ಲಿ ತಂದಿಟ್ಟು ಆ ಬಟ್ಟಿ ನೇಯ್ದಂಥ ಇಡೀ ಕಲ್ಯಾಣ ಪ್ರಾಂತಕ್ಕೆ ಅವರ ರಾಜಧಾನಿ ರಾಜ್ಯದ ಎಲ್ಲಿಗೆ ಎಲ್ಲ ಕಡೆ ಬಟ್ಟಿ ಸಪ್ಲೈ ಆಗ್ತಕ್ಕಂಥ ಒಂದು ಜವಳಿ ಕೇಂದ್ರ ಇತ್ತಂತ ಅರ್ಥ.
ಹ್ಮ್ ಹ್ಮ್. ಹಾಂ.
ಜವಳಿ ಕೇಂದ್ರ ಇದು. ಆ ಜನರಿಗೆ ಹಟಗಾರ ಅಂತ ಕರೀತಾರೆ, ಜಾಡ್ರ ಅಂತ ಕರೀತಾರೆ.
ಹೌದು.
ಮುಂದೆ ಬರ್ತಾ ಬರ್ತಾ ಕೊಂಡಗುಳಿ ಅಂದ್ಕೊಳ್ಳ ಇನ್ನೊಂದು ಹೆಸರಿನ ಕೊಂಡಗುಳಿ ಇರೋದ್ರಿಂದ ಅದು ಚಿಕ್ಕ ಕೊಂಡಗುಳಿ ದೊಡ್ಡ ಕೊಂಡಗುಳಿ ಅಂತಲೂ ಬಂದ ಶಾಸನಗಳಲ್ಲಿ ಇರೋದ್ರಿಂದ ಇದು ಯಾವ ಕೊಂಡಗುಳಿ ಅಂತ ಜಾಡ್ರ ಇರೋದ್ರಿಂದ ಜಾಡ ಕೊಂಡಗುಳಿ ಅಂತ ಆಗಿರ್ಬಹುದು.
ಬಂದ
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಹಟಗಾರ ತೋಟ ಇದೆ.
ಆಗಿರ್ಬೋದು.
ಹಟಗಾರ ಅಂದ್ರೆ ನೇಯ್ಕಾರ ಅಂತ ಅವ್ರ ತೋಟ ಇದೆ.
ನೇಕಾರ.
ಅವ್ರ ಬಟ್ಟೆ ಬಣ್ಣ ಹಾಕಿದ ಬಟ್ಟೆ ಒಣಗಿಸೋದು ಅಥವಾ ಬಟ್ಟೆ ಹಾಂ, ಅದು ಬಣಗಾರ ಅಂದ್ರೆ ಬಣ್ಣ ಹಾಕ್ಲಕ್ಕ ಅದಕ್ಕೆ ಹಾಕತಕ್ಕಂಥ ವ್ಯವಸ್ಥೆ.
ಬಾವಿ ಕೂಡ ಬಣ್ಣ ಹಾಕ್ತಿರೋದು.
ಇಷ್ಟು.
ಹಳೆ ಕಾಲ ಈಗಲೂ ಇದೆ.
ಧನ್ಯವಾದಗಳು.
ಈಗಷ್ಟು ಮೇಲೆ ನೀರು.
ಈ ಇತ್ತಿತ್ತಲಾಗೆ ಮತ್ತಿದು ಅಭಿವೃದ್ಧಿ ಮಾಡಿದೆ ಸರ್.
ಹ್ಞೂ
ಹಾಂ ಹಾಂ ಹಾಂ.
ಭಾಳ ದೊಡ್ಡದೈತೆ ಸರ್ ಅಗಳ.
ದೊಡ್ಡದು.
ಇದು ನಮ್ಮ ದಿವಂಗತ ನಮ್ಮ ತಂದೆಯವರ ಒಂದು ಕೈ ಮೇಲೆ
ಹ್ಞೂ ಇಲ್ತಾನೆ ಐತ್ರಿ ಹಿಂಗೆ.
ಹ್ಮ್ ಹ್ಮ್.
ಪೂರ್ತಿ ಅಗಲಿದ್ದಂಥ ಬಾವಿ ಹತ್ತಿ ಮಾಡಿಕೊಂಡು ಇದು ಹೊಸದು ಇದು ಮಾಡಿದ್ದೆ ಸರ್.
ಅಂದ್ರೆ ರಸ್ತೆನೂ ಇತ್ತಲ್ಲ, ಮುಂದೆ ಹೆಚ್ಚು ಕಡಿಮೆ ಯಾವ ಮಕ್ಕಳು ಪಕ್ಕಳು ಹತ್ತಿ ಮಾಡ್ಕೊಂಡು ಇದಕ್ಕೊಂದು ವ್ಯವಸ್ಥೆ ಮಾಡಿದ್ರು.